ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರೀತಿಸಲ್ಪಡುವ ದೇವರಲ್ಲಿ ಒಬ್ಬನಾದ ಗಣೇಶ, ವಿಶೇಷವಾಗಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಭಕ್ತರ ಹೃದಯಗಳಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದು ಪೂಜಿಸಲ್ಪಡುತ್ತಾನೆ. ಆದರೆ ಗಣೇಶ ವಿವಾಹವಾಗಿರುವ ಕಥೆಯ ಬಗ್ಗೆ ಅಷ್ಟಾಗಿ ಎಲ್ಲರಿಗೂ ಗೊತ್ತಿಲ್ಲ. ಆದ್ದರಿಂದ ಈ ವಿಡಿಯೋದಲ್ಲಿ ಗಣೇಶನ ವಿವಾಹವಾದ ಕಥೆಯನ್ನು ಹಾಗೂ ಅವನ ಪತ್ನಿಯರು ಯಾರು ಅಂತ ನೋಡೋಣ. ಗೆಳೆಯರೇ, ಭಾರತದ ಕೆಲವು ಪ್ರದೇಶಗಳಲ್ಲಿ ಗಣೇಶನನ್ನು ಬ್ರಹ್ಮಚಾರಿ ದೇವರಾಗಿ ಭಾವಿಸಿದರೆ, ಇನ್ನು ಕೆಲವು ಕಡೆಗಳಲ್ಲಿ ಅವನಿಗೆ ಎರಡು ದಿವ್ಯ ಪತ್ನಿಯರಾದ ರಿದ್ಧಿ ಮತ್ತು ಸಿದ್ಧಿಯರು ಇದ್ದಾರೆಂದು ನಂಬಲಾಗಿದೆ. ಈ ಇಬ್ಬರು ದೇವಿಯರು ಗಣೇಶನಿಗೆ ಸಂಬಂಧಿಸಿದ ಆಳವಾದ ತತ್ವಗಳನ್ನು ವಿವರಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಅವರು ಭೌತಿಕ ಮತ್ತು ಆಧ್ಯಾತ್ಮಿಕ ಜಗತ್ತುಗಳನ್ನು ಸೇರಿಸುವ ಸೇತುವೆಯಂತಿದ್ದಾರೆ. ಏಕೆಂದರೆ ರಿದ್ಧಿ ಮತ್ತು ಸಿದ್ಧಿಯರು ಕೇವಲ ಪೌರಾಣಿಕ ಪಾತ್ರವಲ್ಲ, ಅವರು ಜೀವನದ ಎರಡು ಅವಿಭಾಜ್ಯ ಅಂಶಗಳನ್ನು ಪ್ರತಿನಿಧಿಸುತ್ತಾರೆ. ರಿದ್ಧಿ ಎಂದರೆ ಭೌತಿಕ ಅಭಿವೃದ್ಧಿ ಮತ್ತು ಸಮೃದ್ಧಿಯ ಸಂಕೇತವಾದರೆ, ಸಿದ್ಧಿಯು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತೃಪ್ತಿಯ ಸಂಕೇತವಾಗಿದೆ. ಈ ಇಬ್ಬರು ಸೇರಿ ಗಣೇಶನನ್ನು ಸಂಪೂರ್ಣ ದೇವರನ್ನಾಗಿ ಮಾಡುತ್ತಾರೆ. ಅಂದರೆ ಭೌತಿಕ ಲೋಕ ಮತ್ತು ಆಧ್ಯಾತ್ಮಿಕ ಲೋಕ ಎರಡನ್ನೂ ಸಮತೋಲನಗೊಳಿಸುವ ಶಕ್ತಿಯನ್ನು ಗಣೇಶನು ತನ್ನ ಪತ್ನಿಗಳ ಮೂಲಕ ವ್ಯಕ್ತಪಡಿಸುತ್ತಾನೆ. ಆದರೆ ಕೆಲವು ವ್ಯಾಖ್ಯಾನಗಳಲ್ಲಿ ರಿದ್ಧಿ ಮತ್ತು ಸಿದ್ಧಿಯರು ನೈಜ ಪತ್ನಿಯರಲ್ಲ, ಬದಲಾಗಿ ಜೀವನದ ಈ ಎರಡು ಮೂಲಭೂತ ಅಂಶಗಳ ಪ್ರತೀಕ ಮಾತ್ರವೆಂದು ಹೇಳಲಾಗಿದೆ. ಇದಕ್ಕೆ ತದ್ವಿರುದ್ಧವಾಗಿ ಭಾರತದ ಅನೇಕ ಪ್ರದೇಶಗಳಲ್ಲಿ ಗಣೇಶನನ್ನು ಕುಟುಂಬ ದೇವರಾಗಿ ಭಾವಿಸಿ ಅವನನ್ನು ಅವನಿಬ್ಬರು ಪತ್ನಿಯರೊಂದಿಗೆ ಪೂಜಿಸುತ್ತಾರೆ. ಅದು ಏನೇ ಇರಲಿ, ಇವಾಗ ಗಣೇಶನ ವಿವಾಹದ ಬಗ್ಗೆ ಪ್ರಚಲಿತದಲ್ಲಿರುವ ಕಥೆಯ ಬಗ್ಗೆ ನೋಡೋಣ. ಸ್ನೇಹಿತರೆ, ಒಂದು ಪ್ರಸಿದ್ಧ ಕಥೆಯ ಪ್ರಕಾರ ತುಳಸಿ ದೇವಿ ಗಣೇಶನು ಧ್ಯಾನದಲ್ಲಿದ್ದಾಗ ಅವನ ಮೇಲೆ ಪ್ರೀತಿಯಾಗಿ ವಿವಾಹಕ್ಕೆ ಮನವಿ ಮಾಡುತ್ತಾಳೆ. ಆದರೆ ಬ್ರಹ್ಮಚಾರ್ಯ ವ್ರತಕ್ಕೆ ಬದ್ಧನಾಗಿದ್ದ ಗಣೇಶನು ಅವಳ ಮನವಿಯನ್ನು ವಿನಯದಿಂದ ತಿರಸ್ಕರಿಸುತ್ತಾನೆ. ಕೋಪಗೊಂಡ ತುಳಸಿ ಗಣೇಶನಿಗೆ ನೀನು ಎರಡು ವಿವಾಹಗಳನ್ನು ಆಗು ಎಂದು ಶಾಪ ಕೊಡುತ್ತಾಳೆ. ಈ ಶಾಪವೇ ಅವನ ರಿದ್ಧಿ ಮತ್ತು ಸಿದ್ಧಿಯರೊಂದಿಗೆ ವಿವಾಹಕ್ಕೆ ಕಾರಣವಾಯಿತು ಎಂದು ಹೇಳಲಾಗಿದೆ.
ಇದರ ಜೊತೆ ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಗಣೇಶನ ಆನೆಯ ತಲೆಯ ಕಾರಣದಿಂದ ಅನೇಕ ವಧುಗಳು ಅವನನ್ನು ತಿರಸ್ಕರಿಸಿದ್ರು. ಇದರಿಂದ ಕೋಪಗೊಂಡ ಗಣೇಶನು ಇತರ ದೇವರ ಮದುವೆಗಳಲ್ಲಿ ಅಡೆತಡೆಯನ್ನು ಸೃಷ್ಟಿಸಲು ಪ್ರಾರಂಭಿಸಿದ. ಇದರಿಂದ ಬೇಸತ್ತು ಹೋದ ದೇವತೆಗಳು ಬ್ರಹ್ಮನನ್ನು ಶರಣು ಹೊಂದಿದರು. ಬ್ರಹ್ಮನು ತನ್ನ ಪುತ್ರಿಯರಾದ ರಿದ್ಧಿ ಮತ್ತು ಸಿದ್ಧಿಯರನ್ನು ಗಣೇಶನ ಬಳಿ ಕಳುಹಿಸಿದನು. ಅವರ ಕರ್ತವ್ಯ ಗಣೇಶನನ್ನು ತಲ್ಲಣಗೊಳಿಸಿ ಇತರ ದೇವರ ಮದುವೆಗಳನ್ನು ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳುವುದಾಗಿತ್ತು. ಆದರೆ ಈ ಕುತಂತ್ರವನ್ನು ತಿಳಿದ ಗಣೇಶನು ಕೋಪಗೊಂಡು ರಿದ್ಧಿ ಮತ್ತು ಸಿದ್ಧಿಯರಿಗೆ ಶಾಪ ನೀಡಲು ಮುಂದಾದಾಗ ಗಣೇಶನನ್ನು ಶಮನಗೊಳಿಸಲು ಬ್ರಹ್ಮನು ತನ್ನ ಪುತ್ರಿಯರನ್ನೇ ಅವನಿಗೆ ವರವಾಗಿ ನೀಡಿದ. ಹೀಗೆ ಗಣೇಶನು ರಿದ್ಧಿ ಮತ್ತು ಸಿದ್ಧಿಯರೊಂದಿಗೆ ವಿವಾಹವಾದ. ನಂತರ ಅವರಿಗೆ ಇಬ್ಬರು ಪುತ್ರರಾದರು. ಅವರೇ ಶುಭ ಹಾಗೂ ಲಾಭ ಅಂತ ನಂಬಿಕೆ ಇದೆ. ಸ್ನೇಹಿತರೆ, ಇಲ್ಲಿ ಶುಭ ಅಂದರೆ ಶುಭ ಕಾರ್ಯದ ಪ್ರತೀಕ ಹಾಗೂ ಲಾಭ ಅಂದರೆ ಸಮೃದ್ಧಿಯ ಪ್ರತೀಕ ಅಂತ ಹೇಳಲಾಗಿದೆ. ಇನ್ನು ಗಣೇಶನ ವಿವಾಹದ ಕುರಿತು ಪ್ರಾದೇಶಿಕ ನಂಬಿಕೆಗಳ ಬಗ್ಗೆ ನೋಡುವುದಾದರೆ, ಉತ್ತರ ಭಾರತದಲ್ಲಿ ಗಣೇಶನನ್ನು ರಿದ್ಧಿ ಮತ್ತು ಸಿದ್ಧಿಯರೊಂದಿಗೆ ಪೂಜಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ಗಣೇಶನು ವಿವಾಹವಾಗದ ಬ್ರಹ್ಮಚಾರಿ ಜ್ಞಾನ ಸ್ವರೂಪನಾದ ದೇವರಾಗಿ ಭಾವಿಸಲ್ಪಡುತ್ತಾನೆ. ಇನ್ನು ಕೆಲವು ಸಂಪ್ರದಾಯಗಳಲ್ಲಿ ಗಣೇಶನು ತನ್ನ ದೇಹದ ರೂಪದ ಕಾರಣದಿಂದ ವಿವಾಹವಾಗದೆ ಉಳಿದ ಎಂದು ಹೇಳುತ್ತಾರೆ. ಮಿತ್ರರೇ, ಯಾವುದೇ ನಂಬಿಕೆಯಾಗಿರಲಿ, ರಿದ್ಧಿ ಮತ್ತು ಸಿದ್ಧಿಯ ಕಥೆಗಳು ಗಣೇಶನ ಮಹಿಮೆಯನ್ನು ಇನ್ನಷ್ಟು ಸಮೃದ್ಧಿಗೊಳಿಸುತ್ತವೆ. ಅವು ಜೀವನದಲ್ಲಿ ಭೌತಿಕ ಸಂಪತ್ತು ಮತ್ತು ಆಧ್ಯಾತ್ಮಿಕ ಜ್ಞಾನ ಎರಡರ ಸಮತೋಲನವನ್ನು ಕಲಿಸುತ್ತವೆ. ಇಷ್ಟು ಗಣೇಶನ ಕಲ್ಯಾಣದ ಬಗ್ಗೆ ಇರುವ ಒಂದು ಕಥೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಭೇಟಿಯಾಗೋಣ.